ಎಚ್ಚರ ಬೇಕಾಗುತ್ತೆ. ಅವರ ಅನುವಾದದ ಕವಿತೆಯನ್ನು ಭಂಡಾರ ನಮ್ಮ ಮಾಧವಿ ಭಂಡಾರಿಯವರು ಬಹಳ ಸೊಗಸಾಗಿ ಓದಿದರು.
ಏ ಕವಿತೆ ಓದವ ಮೊದಲು.
ಸೊ ಈ ದಿಕ್ಸೂಚಿಯ ನಂತರ ಕವಿಗಳಲ್ಲಿ ಕವಿತೆಯಲ್ಲಿ ಒಂದು ಎಚ್ಚರ ಹೆಚ್ಚು ಜಾಗೃತವಾಗಿದೆ ಅಂತ ಅನ್ಕೋತಾ ಆ ಎಚ್ಚರದಲ್ಲೇ ಕವಿತೆಯನ್ನು ಓದ್ತೀನಿ. ಶೀರ್ಷಿಕೆ ಆಶಯ. ರೂಪ ತಳೆದ ಶಬ್ದವೊಂದು ಅಕ್ಷರವಾಗಿ, ಅಕ್ಷರದ ದನಿಯದು ವಿದ್ಯೆಯಾಗಿ.
ಮೈಕು ಸರಿಯಿಲ್ಲ.
ಕೇಳಿಸ್ತಾ ಇಲ್ವಾ? ಹಲೋ,
ಮೈಕ್.
ಹಾ, ಓಕೆ, ಹಾ. ಶೀರ್ಷಿಕೆ ಆಶಯ. ರೂಪ ತಳೆದ ಶಬ್ದವೊಂದು ಅಕ್ಷರವಾಗಿ, ಅಕ್ಷರದ ದನಿಯದುವು ವಿದ್ಯೆಯಾಗಿ, ಅದಕ್ಕೆ ಸಮ ಅಸಮಗಳ ರೆಕ್ಕೆ ಮೂಡಿ, ಬಲಿತ ರೆಕ್ಕೆಗಳು ದೂರ ದೂರ ಹಾರಿ ಸೌಧಗಳ ಸೇರಿದವು, ಕಟ್ಟೆ ಕಟ್ಟಿದವು, ಕುಟ್ಟಿ ಪುಡಿಗೈದವು, ಬೆದರಿದವು, ಬೆದಕಿದವು, ಬೆದರಿಸಿ ಚದುರಿಸುವ ದಾರಿ ಕಂಡವು, ಬೆದರಿದವು, ಬೆದಕಿದವು, ಬೆದರಿಸಿ ಚದುರಿಸುವ ದಾರಿ ಕಂಡವು. ಕಲಿತ ಕಲಿಸಿದ ಆಟದಲ್ಲಿ ಉರುಳಿಸಿದ ಸಮ ಬೆಸಗಳು ಏರಿ ಎಗರಾಡಲು, ಕಲಿತ ಕಲಿಸಿದ ಆಟದಲ್ಲಿ ಉರುಳಿಸಿದ ಸಮ ಬೆಸಗಳು ಏರಿ ಎಗರಾಡಲು, ಅಕ್ಷರದೊಳಗೆ ಅವಿತ ಅದೇ ಅದೇ ಆ ಅವಿಚಲಿತ ವಿದ್ಯೆ ಕೈಚಾಚಿತು. ಅಕ್ಷರದೊಳಗೆ ಅವಿತ ಅದೇ ಅವಿಚಲಿತ ವಿದ್ಯೆ ಕೈಚಾಚಿತು. ಇಡಿಸಿತು ಎರಡು ದಿಟ್ಟ ಹೆಜ್ಜೆ, ಇಡಿಸಿತು ಎರಡು ದಿಟ್ಟ ಹೆಜ್ಜೆ, ಮುಂದೆ ನಡೆಯಬೇಕಿನ್ನು ನೀನು, ಮುಂದೆ ನಡೆಯಬೇಕಿನ್ನು ನೀನು, ಕರೆವ ವಿಶಾಲ ದಾರಿ ಏರಲು ಅನಂತ ಆಗಸ. ಹೆಜ್ಜೆಗಳು ನಾಲ್ಕಾಗಲಿ ಎಂಟಾಗಲಿ, ತೆರೆದಷ್ಟು ದಾರಿ ಕರೆಯಲಿ, ಏರಿದಷ್ಟು ಬಾನು ಬೆಳೆಯಲಿ. ಅಕ್ಷರವು ಜೀವ ತಳೆದ ತಾವಿನಲ್ಲಿ ಮಾನವತೆಯ ನೆರಳು ಸದಾ ಇರಲಿ. ಅಕ್ಷರವು ಜೀವ ತಳೆದ ಈ ತಾವಿನಲ್ಲಿ ಮಾನವತೆಯ ನೆರಳು ಸದಾ ಇರಲಿ. ನಮಸ್ಕಾರ.